ಸಂಭಲ್ ಹಿಂಸಾಚಾರಕ್ಕೆ ಯುಪಿ ಬಿಜೆಪಿ ಸರ್ಕಾರವೇ ಹೇಗೆ ನೇರವಾಗಿ ಹೊಣೆಯಾಗಿದೆ ಅಂತ ಎಸ್ಪಿ ಅಧ್ಯಕ್ಷ ಅಖಿಲೇಶ್ ಯಾದವ್ ವಿವರವಾಗಿ ಹೇಳಿದ್ದಾರೆ. ಸಂಭಲ್ ಅವಘಡಕ್ಕೆ ಬಿಜೆಪಿಯೊಳಗಿನ ಆಂತರಿಕ ಸಂಘರ್ಷವೇ ಹೇಗೆ ಕಾರಣವಾಗಿದೆ ಅಂತ ಅಖಿಲೇಶ್ ದೇಶದ ಸಂಸತ್ತಿನಲ್ಲಿ ವಿವರಿಸಿದ್ದಾರೆ. ಹೇಗೆಲ್ಲ ಸಂಭಲ್ ದುರಂತಕ್ಕೆ ವೇದಿಕೆ ಸಿದ್ಧಪಡಿಸಲಾಯಿತು, ಹೇಗೆ ಬಿಜೆಪಿ ಬೇಕು ಅಂತಾನೆ ಇಂಥದ್ದೊಂದು ಸನ್ನಿವೇಶವನ್ನ ಸೃಷ್ಟಿಸ್ತು ಅಂತ ಅಖಿಲೇಶ್ ಹೇಳಿದ್ದಾರೆ. ಸಂಭಲ್ ಹಿಂಸಾಚಾರದ ಬಗ್ಗೆ ಅಖಿಲೇಶ್ ಯಾದವ್ ಲೋಕಸಭೆಯಲ್ಲಿ ಮಾತಾಡಿದ್ದಾರೆ. ಅದು ಬಿಜೆಪಿಯ ಷಡ್ಯಂತ್ರ ಅಂತ ಹೇಳಿದ್ದಾರೆ. ಇಡೀ ಘಟನೆ ದಿಲ್ಲಿ ಮತ್ತು ಲಕ್ನೋ ನಡುವಿನ ಕದನವಾಗಿದೆ ಅಂತ ಅಖಿಲೇಶ್ ವ್ಯಾಖ್ಯಾನಿಸಿದ್ದಾರೆ. ಬಿಜೆಪಿ ಯೋಜಿತ ಈ ಸಂಚನ್ನ ಕಾರ್ಯರೂಪಕ್ಕೆ ತರೋಕೆ ಅಂತಾನೆ ಉಪಚುನಾವಣೆ ದಿನಾಂಕವನ್ನ ಬದಲಿಸಲಾಗಿತ್ತು ಅಂತ ಅಖಿಲೇಶ್ ಆರೋಪಿಸಿದ್ದಾರೆ.
ये सोची समझी रणनीति के तहत वेल प्लान्ड हुआ है और वहां के भाईचारे को गोली मारने का काम हुआ है। भारतीय जनता पार्टी और उनके सहयोगी और समर्थक, शुभचिंतक बार बार खुदाई की जो बात कर रहे हैं, ये खुदाई जो है हमारे देश का सौहार्द, हमारे देश का भाईचारा, हमारे देश का गंगा जमनी तहजीब को खो देगा। ये लड़ाई दिल्ली और लखनऊ की है।
ಸಂಭಲ್ನಲ್ಲಿ ನಡೆದ ಹಿಂಸಾಚಾರ ಬಿಜೆಪಿಯ ವ್ಯವಸ್ಥಿತ ಪಿತೂರಿಯಾಗಿದೆ ಅಂತ ಸಮಾಜವಾದಿ ಪಕ್ಷದ ಮುಖ್ಯಸ್ಥ ಅಖಿಲೇಶ್ ಯಾದವ್ ಆರೋಪಿಸಿದ್ದಾರೆ. ಮಂಗಳವಾರ ಈ ಬಗ್ಗೆ ಲೋಕಸಭೆಯಲ್ಲಿ ಪ್ರಸ್ತಾಪಿಸಿದ ಅಖಿಲೇಶ್ ಯಾದವ್, ಸಂಭಲ್ನ ಹಿಂಸಾಚಾರಕ್ಕೆ ಪೊಲೀಸರು ಹಾಗೂ ಜಿಲ್ಲಾಡಳಿತ ಜವಾಬ್ದಾರಿಯಾಗಿದ್ದು, ಈ ಘಟನೆಯಲ್ಲಿ ಐವರು ಮೃತಪಟ್ಟಿದ್ದಾರೆ. ಈ ಸಂಬಂಧ ಅಧಿಕಾರಿಗಳ ವಿರುದ್ಧ ಹತ್ಯೆ ಪ್ರಕರಣ ದಾಖಲಿಸಿಕೊಳ್ಳಬೇಕು ಅಂತ ಆಗ್ರಹಿಸಿದ್ದಾರೆ. ಶೂನ್ಯ ವೇಳೆಯನ್ನ ಬಳಸಿಕೊಂಡು ವಿಷಯ ಪ್ರಸ್ತಾಪಿಸಿದ ಅವರು, ಬಿಜೆಪಿ ಮತ್ತದರ ಮಿತ್ರರ ಈ ದೇಶದಾದ್ಯಂತ ಉತ್ಖನನದ ಗೀಳು ದೇಶದ ಸಾಮರಸ್ಯವನ್ನೇ ಹಾಳು ಮಾಡುತ್ತೆ ಅಂತ ಹೇಳಿದ್ದಾರೆ. ಸಂಭಲ್ನಲ್ಲಿ ನಡೆದ ಹಿಂಸಾಚಾರ ವ್ಯವಸ್ಥಿತ ಪಿತೂರಿಯಾಗಿದೆ. ನವೆಂಬರ್ 13ರಂದು ನಡಿಬೇಕಿದ್ದ ಉತ್ತರ ಪ್ರದೇಶದ ಉಪಚುನಾವಣೆಗಳನ್ನ ನವೆಂಬರ್ 20ಕ್ಕೆ ಮುಂದೂಡಲಾಯಿತು. ಮೊದಲು ಉತ್ತರ ಪ್ರದೇಶದ 9 ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯನ್ನ ನವೆಂಬರ್ 13ಕ್ಕೆ ನಿಗದಿಗೊಳಿಸಲಾಗಿತ್ತಾದ್ರೂ ನಂತರ ನವೆಂಬರ್ 20ಕ್ಕೆ ಮುಂದೂಡಲಾಗಿತ್ತು. ಈ ಸಂಚನ್ನ ಗಮನದಲ್ಲಿಟ್ಟುಕೊಂಡೇ ಮಾಡಲಾಗಿದ್ದ ಬದಲಾವಣೆ ಅದು ಅಂತ ಅವರು ಆರೋಪಿಸಿದ್ದಾರೆ. ಬಿಜೆಪಿ ಮತ್ತು ಅದರ ಮಿತ್ರರು ದೇಶಾದ್ಯಂತ ಉತ್ಖನನ ಮಾಡ ಹೊರಟಿರೋದು ನಮ್ಮ ಸಾಮರಸ್ಯ ಮತ್ತು ನಮ್ಮ ದೇಶದ ಸಂಯೋಜಿತ ಸಂಸ್ಕೃತಿಯ ನಾಶಕ್ಕೆ ಕಾರಣವಾಗ್ತಿದೆ ಅಂತ ಹೇಳಿದ್ದಾರೆ. ಪೂಜಾ ಸ್ಥಳಗಳ ಕಾಯ್ದೆ ಈಗಾಗಲೇ ಜಾರಿಯಲ್ಲಿದೆ. ಅಯೋಧ್ಯೆ ಮತ್ತು ಜಮ್ಮು ಮತ್ತು ಕಾಶ್ಮೀರ ಹೊರತುಪಡಿಸಿ ಎಲ್ಲಾ ಧಾರ್ಮಿಕ ಸ್ಥಳಗಳಲ್ಲಿ 1947ರ ಆಗಸ್ಟ್ 15ರ ಯಥಾಸ್ಥಿತಿ ಕಾಯ್ದುಕೊಳ್ಳಬೇಕು ಅಂತ ಅದು ಹೇಳುತ್ತೆ ಅನ್ನೋದರ ಬಗ್ಗೆ ಅಖಿಲೇಶ್ ಗಮನ ಸೆಳೆದಿದ್ದಾರೆ. ನವೆಂಬರ್ 24ರಂದು ಸಂಭಲ್ನ ಶಾಹಿ ಜಾಮಾ ಮಸೀದಿ ಸರ್ವೆಗೆ ನ್ಯಾಯಾಲಯ ಆದೇಶಿಸಿದ ಸಂದರ್ಭದಲ್ಲಿ ನಡೆದ ಹಿಂಸಾಚಾರದಲ್ಲಿ ಐವರು ಸಾವನ್ನಪ್ಪಿದ್ರು ಮತ್ತು ಪೊಲೀಸ್ ಸಿಬ್ಬಂದಿ ಸೇರಿದಂತೆ ಹಲವರು ಗಾಯಗೊಂಡರು. ಹಿಂಸಾಚಾರಕ್ಕೆ ಸಂಬಂಧಪಟ್ಟಂತೆ ಮಹಿಳೆಯರು ಸೇರಿದಂತೆ 30 ಜನರನ್ನ ಸಂಭಲ್ ಪೊಲೀಸರು ಬಂಧಿಸಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಅಖಿಲೇಶ್ ಲೋಕಸಭೆಯಲ್ಲಿ ವಿವರಿಸಿದ್ರು. ನವೆಂಬರ್ 19ರಂದು ಜಿಲ್ಲೆಯ ಚಂದೌಸಿಯಲ್ಲಿ ಸ್ಥಳೀಯ ನ್ಯಾಯಾಧೀಶರ ಎದುರು ಸಂಭಾಲ್ನ ಶಾಹಿ ಜಾಮಾ ಮಸೀದಿ ಸರ್ವೆಗೆ ಕೋರಿ ಅರ್ಜಿ ಸಲ್ಲಿಸಲಾಯಿತು. ಅದೇ ದಿನ ನ್ಯಾಯಾಲಯ ಮತ್ತೊಂದು ಕಡೆಯ ಪ್ರತಿಕ್ರಿಯೆ ಕೇಳದೆ ಸರ್ವೆಗೆ ಆದೇಶ ನೀಡಿತು. ನ್ಯಾಯಾಲಯದ ಆದೇಶವನ್ನೂ ಓದದೆ ಪೊಲೀಸ್ ಪಡೆಯೊಂದಿಗೆ ಸಮೀಕ್ಷೆಗೆ 2 ಗಂಟೆ ಒಳಗೆ ಜಿಲ್ಲಾಧಿಕಾರಿ ಮತ್ತು ಎಸ್ಪಿ ಅಲ್ಲಿಗೆ ತಲುಪಿರೋದು ಅಚ್ಚರಿ ಮೂಡಿಸತ್ತೆ. ಜಾಮಾ ಮಸೀದಿ ಸಮಿತಿಯವರು ಸಹಕರಿಸಿದ್ರು. 2.5 ಗಂಟೆಗಳ ಬಳಿಕ ಸಮೀಕ್ಷೆ ಮುಗಿದಿದ್ದು ವರದಿಯನ್ನ ನ್ಯಾಯಾಲಯಕ್ಕೆ ಕಳಿಸಲಾಗತ್ತೆ ಅಂತ ಜಿಲ್ಲಾಧಿಕಾರಿ ಮತ್ತು ಎಸ್ಪಿ ಹೇಳಿದ್ರು ಅಂತ ಅಖಿಲೇಶ್ ಲೋಕಸಭೆಯಲ್ಲಿ ವಿವರಿಸಿದ್ದಾರೆ.
ताज्जुब की बात है, ताज्जुब की बात है, संभल के जिलाधिकारी संभल और पुलिस अधीक्षक संभल आदेश को पढ़े बगैर 2 घंटे के बाद सर्वे के लिए पुलिस बल के साथ शाही जामा मस्जिद पहुंच गए। जामा मस्जिद की कमेटी, जनप्रतिनिधि, उलेमा इकराम, सभी अधिवक्ताओं ने सहयोग दिया। जिलाधिकारी संभल और पुलिस अधीक्षक संभल ने 2.5 घंटे सर्वे के बाद कहा सब सर्वे पूरा हो चुका है और अब रिपोर्ट कोर्ट को भेज दी जाएगी।
आप संक्षिप्त में।
लेकिन दिनांक 22/11/2024 फ्राइडे को जुमे की नमाज के लिए लोग नमाज अदा करने के लिए जामा मस्जिद पहुंचे, लेकिन पुलिस प्रशासन ने बैरिकेड लगा दिया ताकि लोग नमाज न पढ़ सकें। उसके बाद भी लोगों ने संयम बरतते हुए नमाज अदा की और किसी प्रकार का विरोध प्रदर्शन नहीं किया। 29/11/2024 को कोर्ट की अगली तारीख तय थी। शाही जामा मस्जिद की कमेटी और मुस्लिम समाज के सभी लोग कोर्ट में केस की पैरवी के लिए तैयारी कर रहे थे, परंतु दिनांक 23/11/2024 की रात पुलिस प्रशासन द्वारा कहा गया 24/11/2024 यानी अगले दिन सुबह को दोबारा सर्वे किया जाएगा। शाही जामा मस्जिद कमेटी और अधिवक्ता ने कहा कि इस सर्वे तो मुकम्मल हो चुका है, अब दूसरे सर्वे की क्या आवश्यकता है। कोर्ट के आदेश का हमने पालन कर दिया, अगर दूसरे सर्वे कराना है तो दोबारा आदेश करवाएं, कोर्ट के आदेश के बाद हम दोबारा सर्वे करा देंगे। लेकिन जिलाधिकारी संभल और पुलिस अधीक्षक संभल ने कोई सुनवाई नहीं की और तानाशाही दिखाते हुए सुबह के वक्त से पहले शाही जामा मस्जिद आ गए। शाही जामा मस्जिद कमेटी और मुस्लिम समाज के लोगों ने फिर भी धैर्य रखा और दोबारा सर्वे के लिए अंदर ले गए। सर्वे के दौरान करीब 1.5 घंटा बाद जब जनता को सूचना मिली तो वो इकट्ठा होना शुरू हो गए। लोगों ने सर्वे का कारण जानना चाहा तो सर्किल ऑफिसर ने उनके साथ गाली गलौज की और लाठीचार्ज करवाकर बुरी तरह जख्मी कर दिया। इसका विरोध करते हुए चंद लोगों ने पत्थर चलाए, जिसके बदले में पुलिस के सिपाही से लेकर के अधिकारियों तक ने अपने सरकारी और प्राइवेट हथियारों से गोलियां चलाई, जिसका वीडियो रिकॉर्डिंग है, जिसके एवज में दर्जन लोग गोलियों से घायल हो गए हैं। 5 मासूमों जो कि अपने घर से सामान लेने के निकले थे, उनकी मृत्यु हो गई। संभल का माहौल बिगाड़ने में संभल का माहौल बिगाड़ने में याचिका दायर करने वाले लोगों के साथ पुलिस और प्रशासन के लोग जिम्मेदार हैं, इनको निलंबित किया जाना चाहिए और हत्या का मुकदमा चलाया जाना चाहिए, जिससे कि लोगों को इंसाफ मिल सके और आने वाले समय में कोई इस प्रकार की संविधान के खिलाफ और गैर कानूनी घटना को अंजाम न दिया जा सके।
ನವೆಂಬರ್ 22ರಂದು ಜನ ಶುಕ್ರವಾರದ ಪ್ರಾರ್ಥನೆಗೆ ಹೋದಾಗ ಪೊಲೀಸರು ಅಲ್ಲಿ ಬ್ಯಾರಿಕೇಡ್ಗಳನ್ನ ಹಾಕಿದ್ರು. ಜನ ಸಂಯಮದಿಂದ ಪ್ರಾರ್ಥನೆ ಮುಗಿಸಿದ್ರು ಮತ್ತು ಪ್ರತಿಭಟನೆ ನಡೆಸಲಿಲ್ಲ. ನವೆಂಬರ್ 29ರಂದು ನ್ಯಾಯಾಲಯದ ಮುಂದಿನ ವಿಚಾರಣೆ ವೇಳೆ ಕಾನೂನು ಹೋರಾಟಕ್ಕೆ ಜಾಮಾ ಮಸೀದಿ ಸಮಿತಿ ಮತ್ತು ಮುಸ್ಲಿಂ ಸಮುದಾಯ ತಯಾರಿ ನಡೆಸಿತ್ತು. ಆದರೆ ಮರುದಿನವೇ ಅಂದ್ರೆ ನವೆಂಬರ್ 23ರಂದು ಬೆಳಗ್ಗೆ ಮತ್ತೊಂದು ಸಮೀಕ್ಷೆ ನಡೆಯಲಿದೆ ಅಂತ ಜಿಲ್ಲಾಡಳಿತ ಮತ್ತು ಪೊಲೀಸರು ಹೇಳಿದ್ರು ಅನ್ನೋದನ್ನ ಅಖಿಲೇಶ್ ವಿವರಿಸಿದ್ದಾರೆ. ನ್ಯಾಯಾಲಯದ ಆದೇಶದ ಪ್ರಕಾರ ಈಗಾಗಲೇ ಸಮೀಕ್ಷೆ ನಡೆಸಲಾಗಿದೆ ಅಂತ ಮಸೀದಿ ಸಮಿತಿ ಮತ್ತು ಅದರ ವಕೀಲರು ಪ್ರತಿಕ್ರಿಯಿಸಿದ್ರು. ಹೊಸದಾಗಿ ನ್ಯಾಯಾಲಯದ ಆದೇಶ ಬಂದ್ರೆ ಅದಕ್ಕೆ ಬದ್ಧರಾಗಿರ್ತೇವೆ ಅಂತ ಅವರು ಒತ್ತಿ ಹೇಳಿದ್ರು ಅನ್ನೋ ಅಂಶವನ್ನು ಅಖಿಲೇಶ್ ಪ್ರಸ್ತಾಪಿಸಿದ್ರು. ಆದರೆ ಸಂಭಾಲ್ನ ಜಿಲ್ಲಾಧಿಕಾರಿ ಮತ್ತು ಎಸ್ಪಿ ಅವರ ಮಾತನ್ನ ಕೇಳಲಿಲ್ಲ ಮತ್ತು ಮರುದಿನ ಬೆಳಿಗ್ಗೆ ಅವರು ಮತ್ತೆ ಬಂದ್ರು. ಸಮಿತಿ ಕೂಡ ಮತ್ತೊಂದು ಸಮೀಕ್ಷೆಗೆ ಅವಕಾಶ ನೀಡಿತು. 1.5 ಗಂಟೆಗಳ ನಂತರ ಜನ ಅಲ್ಲಿ ಸೇರತೊಡಗಿದ್ರು. ಯಾಕೆ ಸಮೀಕ್ಷೆ ನಡೀತಿದೆ ಅನ್ನೋದು ಜನರ ಪ್ರಶ್ನೆಯಾಗಿತ್ತು. ಆದ್ರೆ ಅಧಿಕಾರಿಗಳು ಜನರನ್ನ ನಿಂದಿಸಿದ್ದಲ್ಲದೆ ಲಾಠಿ ಪ್ರಹಾರಕ್ಕೂ ಆದೇಶಿಸಿದ್ರು. ಹಲವಾರು ಜನ ಗಾಯಗೊಂಡ್ರು. ಪ್ರತಿಯಾಗಿ ಕೆಲವರು ಕಲ್ಲು ತೂರಾಟ ನಡೆಸಿದ್ದು, ಪೊಲೀಸರು ತಮ್ಮ ಸರ್ವಿಸ್ ಪಿಸ್ತೂಲ್ ಮತ್ತು ಖಾಸಗಿ ಶಸ್ತ್ರಾಸ್ತ್ರಗಳಿಂದ ಗುಂಡು ಹಾರಿಸಿದ್ದಾರೆ. ಅದರ ವಿಡಿಯೋ ರೆಕಾರ್ಡಿಂಗ್ ಇದೆ. ಹತ್ತಾರು ಮಂದಿ ಗಾಯಗೊಂಡ್ರು. ಶಾಪಿಂಗ್ ಆಗಿ ಮನೆಯಿಂದ ಹೊರಬಂದಿದ್ದ 5 ಸಾವನ್ನಪ್ಪಿದ್ದಾರೆ ಅಂತ ಘಟನೆಯನ್ನ ಅಖಿಲೇಶ್ ವಿವರಿಸಿದ್ದಾರೆ. ಸಂಬಲ್ನಲ್ಲಿನ ಗೊಂದಲಗಳಿಗೆ ಸರ್ವೆಗೆ ಕೋರಿದ್ದ ಅರ್ಜಿದಾರರಲ್ಲದೆ ಪೊಲೀಸರು ಮತ್ತು ಆಡಳಿತ ನೇರ ಹೊಣೆ ಅಂತ ಅಖಿಲೇಶ್ ಆರೋಪಿಸಿದ್ದಾರೆ. ಭಾಗಿಯಾದ ಅಧಿಕಾರಿಗಳನ್ನ ಅಮಾನತುಗೊಳಿಸಬೇಕು ಮತ್ತು ಕೊಲೆ ಆರೋಪ ಹೊರಿಸಬೇಕು. ಇದರಿಂದ ಜನರಿಗೆ ನ್ಯಾಯ ಸಿಗತ್ತೆ ಮತ್ತು ಭವಿಷ್ಯದಲ್ಲಿ ಇಂತಹ ಅಸಂವಿಧಾನಿಕ ಮತ್ತು ಕಾನೂನು ಬಾಹಿರ ಕ್ರಮಗಳನ್ನ ಮಾಡೋಕೆ ಯಾರೂ ಧೈರ್ಯ ಮಾಡಲಾರರು ಅಂತ ಅಖಿಲೇಶ್ ಹೇಳಿದ್ದಾರೆ. ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ ಅವರು, ಇದು ದೆಹಲಿ ಮತ್ತು ಲಕ್ನೋ ನಡುವಿನ ಕದನವಾಗಿದೆ. ಅವರು ದೆಹಲಿಯನ್ನ ತಲುಪಿದ ರೀತಿಯಲ್ಲೇ ಈಗ ಲಕ್ನೋ ಜನರು ಕೂಡ ತಲುಪೋಕೆ ಬಯಸ್ತಾರೆ ಅಂತ ಟೀಕಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.